Suddi three, ಇದು ನಿಮ್ಮ ವಾಹಿನಿ.
ಇತ್ತೀಚೆಗಷ್ಟೇ ಹೊಣಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ಐದು ವರ್ಷದ ಆಡಳಿತ ಮಂಡಳಿಗೆ ನಡೆದ ಚುನಾವಣೆಯಲ್ಲಿ ಹನ್ನೆರಡು ಸ್ಥಾನಗಳಿಗೆ ಹನ್ನೊಂದು ಸ್ಥಾನಗಳನ್ನು ಗೆದ್ದು ಜೆಡಿಎಸ್ ಪಕ್ಷದ ಅಭ್ಯರ್ಥಿಗಳು ಜಯಭೇರಿ ಬಾರಿಸಿದರು. ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಗಂಗನಹಳ್ಳಿ ಚಂದ್ರಶೇಖರ್ ಹಾಗೂ ಉಪಾಧ್ಯಕ್ಷರಾಗಿ ಗಂಗವಾಡಿ ರಮ್ಯಾ ಅವರು ಅವಿರೋಧವಾಗಿ ಆಯ್ಕೆಗೊಂಡರು. ಅವಿರೋಧವಾಗಿ ಆಯ್ಕೆಯಾದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಹೂವಿನ ಹಾರಗಳನ್ನು ಹಾಕಿ ಸಿಹಿ ತಿನಿಸಿ ಪಟಾಕಿ ಸಿಡಿಸುವ ಮೂಲಕ ಕಾರ್ಯಕರ್ತರು ಸಂಭ್ರಮಿಸಿದರು. ನೂತನ ಅಧ್ಯಕ್ಷರಾದ ಚಂದ್ರಶೇಖರ್ ಮಾತನಾಡಿ, ಹೊಣಕೆರೆ ಸೊಸೈಟಿ ವ್ಯಾಪ್ತಿಯ ಎಲ್ಲ ನಮ್ಮ ಜೆಡಿಎಸ್ ಪಕ್ಷದ ಮುಖಂಡರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸುವೆ. ನಮ್ಮ ಮೇಲೆ ನಂಬಿಕೆ ಇಟ್ಟು ಹನ್ನೆರಡು ಸ್ಥಾನಗಳಿಗೆ ಹನ್ನೊಂದು ಸ್ಥಾನಗಳನ್ನು ನೀಡಿ ಗೆಲ್ಲಿಸಿಕೊಟ್ಟು ಈ ದಿನ ಅಧ್ಯಕ್ಷರ ಪದವಿಯನ್ನು ನೀಡಿದ್ದೀರಿ. ನಿಮ್ಮೆಲ್ಲರ ಸಹಕಾರಕ್ಕೆ ಕೃತಜ್ಞತೆಗಳು. ಗ್ರಾಮೀಣ ಪ್ರದೇಶದ ರೈತಾಪಿ ವರ್ಗದ ಅನ್ನದಾತರಿಗೆ ನಮ್ಮ ಸೊಸೈಟಿ ಮೂಲಕ ದೊರೆಯಬೇಕಾದ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಚಾಚು ತಪ್ಪದೆ ಮಾಡುತ್ತೇವೆಂದು ತಿಳಿಸಿದರು.
ಪಾರ್ಟಿಗೆ ಮತದಾನ ಮಾಡಿದಂಥ ಎಲ್ಲ ಮತದಾರ ಬಂಧುಗಳಿಗೆ ಪ್ರಥಮವಾಗಿ ಕೃತಜ್ಞತೆ ಸಲ್ಲಿಸ ಅರ್ಪಿಸ ಅರ್ಪಿಸ್ತೀನಿ. ಹಾಗೂ ನಮ್ಮ ಸಹಪಾಠಿಗಳಾಗಿ ಗೆದ್ದಿರ್ತಕ್ಕಂಥ ಎಲ್ಲರೂ ಒಟ್ಟು ಹನ್ನೊಂದು ಜನ ಸೇರಿ ನನ್ನನ್ನು ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಾವು ಈ ಸೊಸೈಟಿನಲ್ಲಿ ಅವ್ರು ಏನು ನಂಬಿಕೆ ಇಟ್ಟು ನಮಗೆ ಮಾಡಿಕೊಟ್ಟಿದ್ದಾರೆ, ಅಧ್ಯಕ್ಷರು ಮಾಡಿದ್ದಾರೆ ಮತ್ತು ನಮ್ಮ ಪಾರ್ಟಿನ ಗೆಲ್ಸ್ಕೊಟ್ಟಿದ್ದಾರೆ. ಅವರ ಮ ಇದಕ್ಕೆ ಹುಸಿಯಾಗ್ದಂಗೆ ನಡ್ಕೊಂಡು ಚ್ಯುತಿ ಬರ್ದಂಗೆ ನಡ್ಸ್ಕೊಂಡು ಹೋಗ್ತೀವಿ ಅಂತೇಳಿ ಎರಡು ಮಾತು ಹೇಳಿ ಎರಡು ಮಾತು.
ಇದೇ ಸಂದರ್ಭದಲ್ಲಿ ಪಿಎಲ್ಡಿ ಬ್ಯಾಂಕ್ ನೂತನ ನಿರ್ದೇಶಕರಾದ ಗಂಗವಾಡಿ ಪುಟ್ಟಸ್ವಾಮಿ, ಜೆಡಿಎಸ್ ಮುಖಂಡರಾದ ಸಾಮಕಹಳ್ಳಿ ಯದುರಾಜ್ ಮತ್ತು ಹೊಣಕೆರೆ ರಮೇಶ್ ಅವರು ನೂತನ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಶುಭ ಕೋರಿ ಮಾತನಾಡಿ, ಈ ದಿನ ನಿಮಗೆ ನೀಡಿರುವ ಹುದ್ದೆ ರೈತರು ಕೊಟ್ಟಂತಹ ರಕ್ಷೆಯಾಗಿದೆ. ಸೊಸೈಟಿಯನ್ನು ಅಭಿವೃದ್ಧಿಪಡಿಸುವ ಮೂಲಕ ಜನಸಾಮಾನ್ಯರಿಗೆ ನೆರವಾಗಿ ಎಂದು ತಿಳಿಸಿದರು.
ಸಂಘದ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಜೆ ಡಿ ಎಸ್ ಪಕ್ಷದ ಎಲ್ಲ ಹತ್ತು ಅಭ್ಯರ್ಥಿಗಳು ಸ್ಪರ್ಧಿಸಿ ಈ ಒಂದು ಪಕ್ಷವನ್ನ ಮುನ್ನಡೆಸಬೇಕು ಅಂತ ಈ ಸಂದರ್ಭದಲ್ಲಿ ಮಾತಾಡ್ತಾ, ಏನು ಇವತ್ತು body J D S party ಇವತ್ತು ನಮ್ಮ ಅಧ್ಯಕ್ಷ ಸ್ಥಾನವನ್ನು ಪಡ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸ್ಥಾನವನ್ನು ಪಡೆದಿದ್ದಾರೆ. ಈ ಸೊಸೈಟಿಗೆ, ಈ ರೈತರ ಒಂದು ಸೇವೆಗೆ ಸದಾ ಮುಡುಪಿಟ್ಟು, ಇದು ಸೊಸೈಟಿ ಒಂದು ರೈತರ ಒಂದು ಸಂಸ್ಥೆ ಆಗಿರೋದ್ರಿಂದ ಈ ಸಂಸ್ಥೆಗೆ ಹೆಚ್ಚಿನ ರೀತಿಲಿ ಈ ಸಹಕಾರ ಯಾವುದೋ ಯಾವುದೇ ಪಕ್ಷ ಭೇದ ಇಲ್ಲದೇನೆ ಎಲ್ಲರಿಗೂ ಒಗ್ಗಟ್ಟಿಂದ ಸೇವೆಯನ್ನು ಮಾಡಲಿ, ಜನತೆಗೆ ಹೆಚ್ಚಿನ ರೀತಿಯಲ್ಲಿ ಅನುಕೂಲ ಆಗೋ ರೀತಿಲಿ ಒಳ್ಳೊಳ್ಳೆ ಬಿಸ್ನೆಸ್ಗಳನ್ನ ಪ್ರಾರಂಭ ಮಾಡಲಿ. ಇಲ್ಲಿ ಇನ್ನೂ ಒಂದು ಎರಡು ಮೂರು ಅಂಗಡಿ ಮಳಿಗೆಗಳನ್ನ ನಿಮ್ಮ ಇದರಲ್ಲಿ ತೆಗೆದು ಇಲ್ಲಿ ಸಿಗ್ತಕ್ಕಂಥ ರೈತರಿಗೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನ ಇಲ್ಲಿ ಸಿಗೋ ರೀತಿಯಲ್ಲಿ ಮಾಡಲಿ ಅಂತ ಹೇಳ್ತಾ ಈ ಸಂಸ್ಥೆ ನಿರ್ವಹಿಸ್ತಾ ಇರ್ತಾ ಈಗ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರರವರು ಯಶಸ್ವಿಯಾಗಿ ನಡೆಸಲಿ ಅಂತ ಹಾರೈಸ್ತಾ, ಉಪಾಧ್ಯಕ್ಷರು
ಏ ಮೊದಲು ಸ್ವೀಟ್ ಕೊಟ್ಬಿಡ್ರಪ್ಪ,
ಎಲ್ಲ ಯಶಸ್ವಿಯಾಗಿ ಮಾಡಲಿ, ಆಡಳಿತ ಮಾಡಲಿ, ಎಲ್ಲರೂ ಯಶಸ್ವಿಯಾಗಿ ನಡೆಸಲಿ ಅಂತ ಹೇಳ.
ಅಲ್ಲೆಲ್ಲ ಕೊಟ್ಬಿಡೋದಂತ. ಚುನಾವಣೆಯಲ್ಲಿ ನಾವು ಆ, ಆ, ಇದು ಸಾಲಗಾರರ ವತಿಯಿಂದ ಹತ್ತು ಕತ್ತು ಗೆದ್ವು. ಸಾಲಗಾರರು ಅಲ್ಲದೆ ಇರೋದು ಒಂದು ಮಾತ್ರ ಸೋತ್ವಿ. ಹತ್ತು ಕತ್ತು ಗೆದ್ದಿದ ಗೆದ್ದಿ ಮತ್ತೆ ನಮ್ಮ ಪ- ಪಕ್ಷದಲ್ಲಿ ಆ, ಕೆಲವು ಮುಖಂಡರುಗಳು ದೇವರಾಜ್ ಆಗ್ಬೋದು, ರಮೇಶ್ ಅಣ್ಣ ಆಗ್ಬೋದು, ಹೆಸರು ಹೇಳಕ್ ಹೋದ್ರೆ ತುಂಬಾ ಜನ ಇದ್ದಾರೆ. ಪ್ರತಿಯೊಬ್ಬರು ಎರಡೂ ಪಂಚಾಯತಿ ಮತ್ತೆ ಆ, ಸಾಮ್ಕ ಇದು ಬ್ರಹ್ಮದಳ್ಳಿ ಪಂಚಾಯತಿ, ಚೆನ್ನಾಪುರ ಪಂಚಾಯತಿ ಕೆಲವು ಗ್ರಾಮಗಳು ನಮಗೆ ಸೇರಿದ್ದು. ಎಲ್ಲ ಗ್ರಾಮಗಳು ಅತಿ ಹೆಚ್ಚು ಆ, ಮತ ಕೊಟ್ಟು ನಮ್ಮ ಜೆ ಡಿ ಎಸ್ ಪಾರ್ಟಿನ ಗೆಲ್ಸಿದ್ದಾರೆ. ಮತ್ತೆ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರಾಗವ್ರೆ. ಅವ್ರಿಗೆ ಆ, ಒಳ್ಳೆ ಶುಭಾಶಯ ಹೇಳ್ತೀನಿ, ಒಳ್ಳೆ ಕೆಲಸ ಮಾಡಿ ಅಂತ. ಅದ್ರ ಜೊತೆಗೆ ನಮ್ಮ ಅಳ್ಪಳ್ಳಿಯವರು ಸಹ ಎಸ್ ಟಿ ಅವರು ನಮ್ಮ ಜೊತೆ ಇದ್ದಾರೆ. ಹನ್ನೊಂದು ಹನ್ನೆರಡಕ್ಕೆ ಹನ್ನೊಂದು ನಮ್ಮ ಜೆ ಡಿ ಎಸ್ ಪಕ್ಷದಲ್ಲಿ ನಮ್ಮ ಹೊಣಕೆರೆ ಪಂಚಾಯತಿನಲ್ಲಿ ಗೆದ್ದವ್ರೆ. ಎಲ್ಲರಿಗೂ ಮತದಾರರಿಗೆ ಮತ್ತು ಡೈರೆಕ್ಟರ್ಗೆ ಎಲ್ಲರಿಗೂ ಒಳ್ಳೆ ಶುಭಾಶಯ ಹೇಳ್ತೀನಿ. ಮತ್ತು ಈ ಅಧ್ಯಕ್ಷರು ಉಪಾಧ್ಯಕ್ಷರು ಒಳ್ಳೆ ಕೆಲಸ ಮಾಡಲಿ ಅಂತ ನಾನು ಮಾತು ಮಾತು.
ಮಾತಾಡಿ ನೀಟಾಗಿ ನೀವೆಲ್ಲ ನಮ್ಮ
ಉಪಾಧ್ಯಕ್ಷರು ಮಾಡಿರೋಂತಹ ಎಲ್ಲ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ಮುಖಂಡರಿಗೆ ಮತ್ತು ಮತದಾರರಿಗೆ ಎಲ್ಲರಿಗೂ ಧನ್ಯವಾದಗಳು.
ಈ ಸಂದರ್ಭದಲ್ಲಿ ಹೊಣಕೆರೆ ಸೊಸೈಟಿಯ ನಿರ್ದೇಶಕರು ಮುಖಂಡರಾದ ದೇವರಾಜು, ಸತೀಶ್ ಚಂದ್ರು, ನಿಂಗೇಗೌಡ, ಕೆಂಪೇಗೌಡ, ವಿನೋದ್, ರಮೇಶ್, ಸಂತೋಷ ರಾಜು, ಚಿಕ್ಕಂಕಣ್ಣ, ಮೂರ್ತಿ ಬಾಬು, ವೆಂಕಟೇಶ ಚಂದ್ರು, ಪ್ರಕಾಶ್, ನರಸಿಂಹೇಗೌಡ ಹಾಗೂ ಜೆಡಿಎಸ್ ಕಾರ್ಯಕರ್ತರು ಭಾಗವಹಿಸಿದ್ದರು.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.